ನಮಸ್ಕಾರ ಕರ್ನಾಟಕ. ಈ ಒಂದು ವಾರದ ಒಳಗಡೆ ಕರ್ನಾಟಕ ಸರ್ಕಾರದ ಆರೋಗ್ಯ ಸಚಿವರು ಹೇಳಿಕೆಯನ್ನು ಕೊಟ್ಟು ಕರ್ನಾಟಕದಲ್ಲಿ ಮತ್ತೆ ಕೋವಿಡ್ ಇನ್ಸ್ಟಾಲ್ ಆಗ್ತಾ ಇದೆ, ಎಲ್ಲರೂ ಅಲರ್ಟ್ ಆಗಿರಬೇಕು, ಜಾಸ್ತಿ ಜನ ಸೇರಬಾರ್ದು, ಯಾರಿಗಾದರೂ ಕೋವಿಡ್ ಅನಿಸಿದರೆ ಅವರು ಸ್ವತಃ ಐಸೋಲೇಷನ್ ಆಗಬೇಕು ಮತ್ತು ಜಾಸ್ತಿ ಜನ ಕೂಡಬಾರ್ದು, ಇದರ ಬಗ್ಗೆ ನಿಯಂತ್ರಣದಲ್ಲಿ ಇರಬೇಕು ಅಂತಕ್ಕಂಥ ಹೇಳಿಕೆಯನ್ನು ಕೊಟ್ಟರು. ಇದರ ಬಗ್ಗೆನೇ ವೈದ್ಯಕೀಯ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಶರಣಪ್ರಕಾಶ್ ಪಾಟೀಲ್ ಅವರು ಕೂಡ ಸಾಕಷ್ಟು ಚೆನ್ನಾಗಿ ಹೇಳಿದ್ದಾರೆ. ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಮಧು ಬಂಗಾರಪ್ಪ ಅವರು ಕೂಡ ಶಾಲೆಗಳ ಬಗ್ಗೆ, ಕೋವಿಡ್ ಬಗ್ಗೆ, ಡೆಂಗು ಬಗ್ಗೆ ಹೇಳಿದರು. ಈಗ ಯಾವುದೋ ಒಂದು ಸಂಭ್ರಮ ಬಂದಾಗ, ಗೆಲುವಾದಾಗ ನಾವು ಕೋವಿಡ್ ಬಗ್ಗೆ ನೆನಪಾರಬಹುದಾ? ಸರ್ಕಾರಕ್ಕೆ ಏನಾದರೂ ಸ್ವಲ್ಪ ಆ ಕಡೆ ಈ ಕಡೆ ಆದರೆ ಇಲ್ಲಿ ವಾಸಿಸ್ತಕ್ಕಂಥ ಜನಗಳು ನಾವು ಕೂಡ ಅವರು ಸರ್ಕಾರ ಏನು ಹೇಳಿದೆ, ನಮ್ಮ ರಾಜ್ಯದ ಪರಿಸ್ಥಿತಿಯನ್ನು, ಕೋವಿಡ್ ಬರ್ತಾ ಇದೆನಾ, ಇದರ ಬಗ್ಗೆ ನಾವು ಏನು ಮಾಡ್ಬೇಕು ಅನ್ನೋದು ಬೇಡವಾ? ಸುಮಾರು ಆರರಿಂದ ಏಳು ಲಕ್ಷ ಜನ ನಮ್ಮದು ಏನಿದೆ ಒಂದು ಕ್ರಿಕೆಟ್ದಲ್ಲಿ ಗೆಲುವಾಯ್ತಲ್ಲ ಆರ್ ಸಿ ಬಿ, ಅದನ್ನು ನೋಡಲಿಕ್ಕೆ ಅಷ್ಟು ಜನ ಸೇರ್ಬೋದಿತ್ತ? ಅಥವಾ ಸೇರಿದವರು ಯಾರಾದರೂ ಮಾಸ್ಕ್ ಬಳಸ್ ಬಳಸಿದವರು ಕಂಡಿದ್ದಾರ? ಮ ಇಷ್ಟೆಲ್ಲ ಆದರೂ ಕೂಡ ಘನ ಸರ್ಕಾರ ಹೇಳಿಕೆ ಕೊಡೋದು ಅಷ್ಟೇನಾ? ಅದನ್ನು ಪಾಲನೆ ಮಾಡೋದಕ್ಕೆ ಅವಕಾಶ ಕೊಡೋದಿಲ್ವಾ? ಇಷ್ಟು ಜನ ಸೇರ್ತಾ ಇದ್ದಾರೆ ಅಂತ ಗೊತ್ತಾದಾಗ ಅದನ್ನ ಬಂದ್ ಮಾಡುವವರು ಯಾರು, ನಿಲ್ಲಿಸೋರು ಯಾರು, ಮತ್ತು ಕೋವಿಡ್ ನಿಯಮ ಪಾಲನೆ ಮಾಡ್ತಕ್ಕಂಥದ್ದು ಯಾರು? ಮೂರು ಜನ ಸಚಿವರು ಚೆನ್ನಾಗಿ ಮಾತಾಡಿದ್ರು, ಇನ್ನೂ ಕೆಲವೊಬ್ಬರು ಕೂಡ ಇದ್ರ ಬಗ್ಗೆ ತಿಳುವಳಿಕೆ ಮಾಡಿದರೆ ಸ್ವಾಗತಾರ. ಆದರೆ ಜನ ಸೇರುವಾಗ ಇವರೆಲ್ಲರೂ ಎಲ್ಲಿ ಹೋಗಿದ್ರು? ಕ್ರಮ ಯಾಕಾಗ್ಲಿಲ್ಲ? ಜನ ಸೇರ್ಲಿಕ್ಕೆ ಯಾಕೆ ಬಿಟ್ರು? ಇವ್ರ ಮನಸ್ಸಲ್ಲೂ ಕೋವಿಡ್ ಏನಾದರೂ ಹೆಚ್ಚು ಮಾಡ್ಬೇಕತ್ತಿದೇನಾ? ಪ್ರಜ್ಞಾವಂತರು ಕೇಳ್ತಾ ಇದ್ದಾರೆ ಈ ಪ್ರಶ್ನೆ. ಈ ಥರ ಆಗಬಾರ್ದು. ಇನ್ನೊಂದು ಹೇಳಿದ್ರು, ಡೆಂಗೂ ಬರಬಾರ್ದು, ಡೆಂಗೂ ನಿಯಂತ್ರಣದಲ್ಲಿರಬೇಕು. ನೀವು ಬ್ಯಾನರ್ ಹಿಡ್ಕೊಂಡು ತಿರುಗಾಡೋಣ ಡೆಂಗು ನಿಲ್ತದ? ಟಿ ವಿ ಮುಂದೆ ಕೂತು ಹೇಳಿಕೆ ಅನ್ನೋದ್ರೆ ಡೆಂಗು ನಿಲ್ತದ? ಇವತ್ತ ನಮ್ಮ ಕಲಬುರಗಿ ಸಿಟಿ ಒಂದನ್ನೇ ತಗೊಳ್ಳೋಣ, ಎಲ್ಲಿ ಬೇಕಾದಲ್ಲಿ ಸಿ ಸಿ ರೋಡ್ ಮೂರು ತಿಂಗಳಿಂದ ಮಾಡಿದರೆ ಒಡೆದ ಅಲ್ಲಿ ಸಾಕಷ್ಟು ನೀರಿನ ಕೆರೆಯಾಗಿ ಒಂದೊಂದು ರಸ್ತೆಗಳು. ಏನ್ ಮಾಡ್ತಾ ಇದೆ ಮಹಾನಗರ ಪಾಲಿಕೆ? ಡೆಂಗು ಬರೋದೇ ನೀರು ನಿಲ್ಲುವುದರಿಂದ. ನೀರು ನಿಲ್ಲಿಸಿ ನೀವು ಡೆಂಗು ಬರದಂತೆ ನೋಡಿ ಅಂತ ಬ್ಯಾನರ್ ಹಿಡ್ಕೊಂಡ್ ತಿರುಗಿದ್ರೆ ಡೆಂಗು ಬರೋದಿಲ್ವಾ? ಅಧಿಕಾರಿಗಳು, ರಾಜ್ಯದಲ್ಲಿ ಅಧಿಕಾರಿಗಳು ಚಾಕು ಚಕ್ಕತೆಯಿಂದ ಕೆಲಸ ಮಾಡಿದರೆ ಮಾತ್ರ ರೋಗಗಳು ಬರೋದಿಲ್ಲ. ನೀವು ಇಡೀ ಏರಿಯಾ ತುಂಬ ನೀರು ನಿಲ್ಲಿಸಿ ಕೆರೆ ಮಾಡಿ ಡೆಂಗು ಬರಬಾರದು ಅಂತ ಹೇಳಿದ್ರೆ ಸಾಧ್ಯ ಇಲ್ಲ. ಯಾರೂ ಇವತ್ತು ನಾಳೆ ತಮ್ಮ ಮನೆಯಲ್ಲಿ ನೀರು ನಿಲ್ಲಿಸ್ಕೊಳ್ಳೋದಿಲ್ಲ. ನಿಲ್ಲಿಸ್ಕೊಂಡಿದ್ದರೆ ಅದು ಸರ್ಕಾರದ ರಸ್ತೆಗಳಲ್ಲಿ ಮಾತ್ರ, ಹೊಂಡಗಳಲ್ಲಿ ಮಾತ್ರ. ಅವುಗಳನ್ನು ಇಡೀ ಸರ್ಕಾರ ಇಡೀ ರಾಜ್ಯವೆಲ್ಲ ನಮ್ಮ ಆರೋಗ್ಯ ಸಚಿವರು ಇದರ ಬಗ್ಗೆ ಗಮನ ಹರಿಸಿ, ಆಯಾ ಎಲ್ಲ ಜಿಲ್ಲೆ ಉಸ್ತುವಾರಿ ಮಂತ್ರಿಗಳು ತಮ್ಮ ತಮ್ಮ ನಗರಗಳ ಒಂದು ಪರಿಸ್ಥಿತಿ ಏನಿದೆ ಅಂತ ನೋಡಿ ಕ್ಲಿಯರ್ ಮಾಡಿದರೆ ಮಾತ್ರ ರೋಗ ಬರುವುದಿಲ್ಲ. ಯಾವುದೇ ಒಂದು ರೋಗ ಬರದಂತೆ ನೋಡಬೇಕಾದ್ರೆ, ಅನಾಹುತ ಆಗದಂತೆ ನೋಡಬೇಕಾದ್ರೆ ಬರೇ ಸರ್ಕಾರಕ್ಕೆ ಸಾಧ್ಯ ಇಲ್ಲ, ಜನರು ಕೂಡ ಅವ್ರ ಜೊತೆಗೆ ಸಹಕರಿಸಬೇಕಾಗ್ತದೆ ಅಂತಕ್ಕಂಥ ಮಾತನ್ನು ಈ ಮುಖಾಂತರ ಹೇಳ್ತಾರೆ.